ಕಾರವಾರದ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಸೆಪ್ಟೆಂಬರ್ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ತಾಲೂಕು ಮಟ್ಟದ ಹಗಲು ಮತ್ತು ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಕ್ಲಬ್ ಅಧ್ಯಕ್ಷ ದೀಪಕ್ ಹನೆಹಳ್ಳಿ ತಿಳಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರಿಕೆಟ್ ಪಂದ್ಯಗಳನ್ನು ಆಯೋಜಿಸುತ್ತಿದ್ದ ಕಾರವಾರ ಸ್ಪೋರ್ಟ್ಸ್ ಕ್ಲಬ್ ಈಗ ವಾಲಿಬಾಲ್ ಪಂದ್ಯಾವಳಿಗಳನ್ನು ಕೂಡ ಆಯೋಜಿಸಲಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುವ ಪಂದ್ಯಾವಳಿಗೆ ಹನ್ನೆರಡು ತಂಡಗಳು ನೋಂದಾಯಿಸಿಕೊಂಡಿದ್ದು, ಅಂತಾರಾಷ್ಟ್ರೀಯ ಆಟಗಾರರು ಕೂಡ ಆಗಮಿಸಲಿದ್ದಾರೆ. ಪಂದ್ಯಾವಳಿಯ ಪ್ರಥಮ ಬಹುಮಾನವಾಗಿ ಎಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತೇಳು ರೂಪಾಯಿ ಹಾಗೂ ದ್ವಿತೀಯ ಬಹುಮಾನ ನೀಡಲಾಗುತ್ತದೆ ಎಂದರು. ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಜುಲೈ ಏಳರಂದು ನಾಲ್ಕು ಜನರ ವಿಶೇಷ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಒಂದು ದಿನದ ಈ ಪಂದ್ಯಾವಳಿಯು ಹೊನಲು ಬೆಳಕಿನಲ್ಲಿ ನಡೆಯಲಿದ್ದು, ಕಾರವಾರ, ಅಂಕೋಲಾ ಭಾಗದ ಕ್ರೀಡಾಪಟುಗಳಿಗೆ ಅವಕಾಶ ಇರುತ್ತದೆ ಎಂದು ದೀಪಕ್ ಹನೇಹಳ್ಳಿ ತಿಳಿಸಿದರು.
ರೀಸೆಂಟ್ ಆಗಿ ನಾವು ನಮಗೊಂದು ಅಪ್ರಿಸಿಯೇಷನ್ ಲೆಟರ್ ಸಹ ಬಂದಿದೆ ಆ, ಜಿಲ್ಲಾ ಪಂಚಾಯತಿಂದ. ಅವರಿಗೆ ಒಂದು ಅವ್ರ ಜೊತೆ ನಾವು, so he has given Karwar sports ಕ್ಲಬ್ಗೆ ಒಂದು ಅಪ್ರಿಸಿಯೇಷನ್ ಲೆಟರ್ ಕೊಟ್ಟಿದ್ದಾರೆ for thanks for organising a tournament ಅಂತ. ನಾನು ಸಾಹೇಬ್ರಿಗೆ ಅದೇ ಕೇಳುದು, ಇದು ಟೂರ್ನಮೆಂಟ್ ಆಗಿದ್ದು ಗೋವಾದಲ್ಲಿ, ಫ್ರೆಂಡ್ಲಿ ಟೂರ್ನಮೆಂಟ್ ಇಟ್ಟಿದ್ದು ಟರ್ಫ್ ವಿಕೆಟ್ ಮೇಲೆ. ಅದ ನಂತರ ಸಾಹೇಬ್ರ ಸಾಹೇಬ್ "We are pleased to play" ಅಂದ್ರೆ ಬಹಳ ಅವರಿಗೆ ಒಳ್ಳೇದಿದಾಯ್ತು, ಆಡ್ಲಿಕ್ಕೆ ಅನುಭವ. ಸೊ ಅದನ್ನ ಬಂದ್ರು, ಎಂ ಎಲ್ ಎ ಬಂದ್ರು, ಯಾಕೆ ನೀವು ಸ್ಪೋರ್ಟ್ಸ್ ಅನ್ನು ಅಪ್ಗ್ರೇಡ್ ಮಾಡ್ತಾ ಇಲ್ಲ? ನನ್ನ ಪ್ರಶ್ನೆ ಒಂದೇ. ದುಡ್ಡಿನ ಪ್ರಶ್ನೆ ಎರಡನೇದು, ದುಡ್ಡು ಬಂದಿದ್ದು ತಿನ್ಲಿ ಹೋಗ್ಲಿ, ಅದು ನನ್ಗೆ ಇಂಟ್ರೆಸ್ಟ್ ಇಲ್ಲ. ನಮ್ಮ ಮಕ್ಕಳಿಗೆ ನಾವು ಇವತ್ತು ಮೊಬೈಲ್ ಗೇಮಿಂಗ್ ಮಾಡ್ತಾ ಇದ್ದೇವೆ ಬಿಟ್ರೆ, ಇಲ್ಲಿರುವ ಎಲ್ಲ ತಮಗೂ ಗೊತ್ತಿರ್ಬೋದು, ತಮ್ಮ ತಮ್ಮ ಮನೆಯಲ್ಲಿ ಸ್ಪೋರ್ಟ್ಸ್ ಇದ್ದಾರೆ, ಅಮ್- ಅಮಿತ್ ಕಾಮತ್ ಇಲ್ಲ, ಡೊಮಿನಿಕ್ ಇದ್ದಾರೆ, ಎಲ್ಲ ಇದ್ದಾರೆ, ಪ್ರಸನ್ನ ಕಾಮತ್ ಇದ್ದಾರೆ. ನಾವು ದಸರಾ ಸ್ಪೋರ್ಟ್ಸ್ ನೋಡ್ಲಿಕ್ಕೆ ಬರ್ತಿದ್ವಿ ಗ್ರೌಂಡಿಗೆ, ಮಾಲಾದೇವಿ ಗ್ರೌಂಡ್ ವಾಸ್.
ಕ್ಲಬ್ನ ಕಾರ್ಯದರ್ಶಿ ಗಿರೀಶ್ ನಾಯ್ಕ್, ರತ್ನಾಕರ್ ನಾಯ್ಕ್, ಪ್ರೇಮಾನಂದ ಗುನಗ, ಉದಯ ನಾಯ್ಕ್, ಗೌರವ ಸಾವಂತ್, ಅಕ್ಷಯ ವರ್ಣೇಕರ್, ಕಮಲೇಶ್ ಬಾನಾವಳಿಕರ್, ವಿಶಾಲ್ ನಾಯ್ಕ್, ಪ್ರಸನ್ನ ಕಾಮತ್ ಹಾಗೂ ಇತರರು ಇದ್ದರು. Canara plus news, Karwar.